ಎದುರ ಎದುರ ತೋಜದ್ ಕೊಡ್ತೇವೆ.
ಇನ್ನಿತ ರಡ್ದಿಂತ ಸೇವೆ ಉಂಡ ಒರೆಡೆ ಸಾಧ್ಯ ಜವನೆ ಒಟ್ಟಾದ ಮಲ್ತದ ಮಾತ್ರ ಈತ ಬೇಲೆ ಇರೋ ಕಾರಣ ಈ ಊರ್ದ ಜವನಿನ ಸಾಕಾರ ಎಂಚ?
ಈ ಊರ್ದ ಜವನೆಯನ್ನ ಸಾಕಾರನಾಗ ನೆಕ್ ನಮ್ಮ ಹಿರಿಯರ್ನಾರ್ದ ಆತೆ ಮೂಲೆ ಉಲ್ಲೇರು ಆರನಾಗ ನಮ್ಮ ಒಂಜಿ ರಡ್ಡು ಒಂದೇಟತ್ತು ಹಲವು ಸಂಸ್ಥೆಡು ಈ ದೈವಿಕ ಕಾರಡು ದೇವಸ್ಥಾನ ಮಾತ್ರ ಉಲ್ಲೇರು. ಆರನ್ನ ಮುತಾಲಿಕ್ ತನ್ನಡು ನಮ್ಮ ಮಾತೆರ್ಲ ಸೇರಿದು ಪತ್ತೆರ್ಲ ನಗಲ ಪತ್ತನೆ ಪತ್ತೇರು ಪತ್ತೆರೆ ಮುತ್ತು ಅನ್ಪಿನ ಒಂಜಿ ಸಾ
ಪತ್ತೆರ್ಲ ಗ್ರಾಮಲ ಒಮ್ಮತ ಇತ್ರ ಮಾತ್ರ ಇದು ಪೊರ್ಲು ಸೇವೆ ಆಪುಂಡಿಗೆ. ಪ್ರಸಾದಲ ಕಾಂಡೇರು ಕೋಡೆ ಮುಟ್ಟ ಪ್ರಸಾದ ಎಡ್ಡೆ ಬೈದಿ ಊಲ ಕಟ್ಟು ಬೈದಿನಿ. ಆ ಗ್ರಾಮದ ಭಕ್ತಿಗೆ ಮಾತ್ರ ಪ್ರಸಾದ ಎಡ್ಡೆ ಬೈದಿನಿ ಅಂಚಿನಿ ದುಂಬುದ ದಿನೊಟ್ಟು.
ಬೊಕ್ಕ ಅನ್ನ ಸಂತರ್ಪಣೆ ಈ ಬಬ್ಬನ ಒಂಜಿ ವಿಷಯ ಅನ್ನ ಸಂತರ್ಪಣೆ ಪಡುಮನೆದ ಮೇರ್ ಮಲ್ತೊಂದುಲ್ಲೆರ್ ಮಮಕರಗಡೆ ಒಂದು ಆರ್ಲೆ ಒದಗುನಾರು ಪ್ರತಿ ವರ್ಷಲ ಒದಗುವೇರಾರು. ಈ ಸರ್ತಿ ಒಂಚೂರು ಆರೋಗ್ಯಡ್ ಒಂಚೂರು ಏರುಪೇರುಂಡು ಎಂಕ್ ಟ್ರಾವೆಲ್ ಮಲ್ತನದಲ್ಲ ಹೆಚ್ಚು ಕಡಿಮೆ ಆವ ಅಣ್ಣ ಏನ ಭಕ್ತಿಡ್ ಕಾಂಡೆ ಫೋನ್ ಮಲ್ತೆರ್ಗೆ ಅಣ್ಣ ಹೆಂಗೆ ಹೆಂಗೆ ಒಂಚೂರು ಪಾತ್ರೆ ಆಯ್ಜಿ ಅಣ್ಣ ಯಾನ ಕುಡೆ ಎಲ್ಲಣ್ಣೆಲ್ಲ ಒಂದು ಆಯ್ಬೇಕು ಕರಿಬೇಕಾರಿಗೆ ತೆರ್ಪೋಡೊಂದಿತ್ತೆ. ದಾಯಗನ ಆರೆಗೊಂಜಿ ಆರೋಗ್ಯ ತಿಕ್ಕೊಡು ದಾಯಗನ ಅನ್ನದಾತೆ ಬೊಕ್ಕ ಇಡೀ ಒಂದೇನ ನಮ್ಮ ಮೇನ್ ಗುಂಡದ ಒಂಜಿ ಆರೂಡನ ಶಕ್ತಿ ದಾತೆ ಯಾರು ದಾಯಗನ ಆರೂಡನ್ ಸ್ಥಾಪನೆ ಮಲ್ಪರಿಗೆ ಯಾನುಲ್ಲ ಅನ್ಪಿನ ಎದೆ ತಟ್ಟದ ಪಂತಿನೇ ಅವೇನು ಕೊಡ್ತೇರು. ಅನ್ನ ಅಪ್ಪನ ಪುದಾರ್ಲ ಪಾಡ್ತದೆ ಆ ನಮ್ಮನೆಡು ಆ ನಮ್ಮನೆ ಲಕ್ಕದ ಲಕ್ಕದ ಕೊಡ್ತಿನಾರು. ಇನಿಕ್ಲ ನೆತ್ತ ಬಗ್ಗೆ ಒಂಜಿ ಒಂದುಂಡು ಪ್ರತಿ ವರ್ಷಲ ಅನ್ನ ನೈವೇದ್ಯದ ಬಗ್ಗೆ ಆರ ಸಪರೇಟ್ ಆದ ಅನ್ನ ಒಂದೆಟ್ಟೆ ಉದ್ದೇಶಡೆ ಮಲ್ತೊಂದು ಪೋಂದಿಲ್ಲ.
ಇಂಥ
ನೆಕ್ಕದಾಲ ನನಗ ನಂಗೆ ಅಗತ್ಯವಾದ ಬೋಡಾಯಿನಿ ಈ ಜಾಗ ಕಲ್ಲಡ್ಕ ಗುತ್ತದಾಗಲ್ಲ. ಕಲ್ಲಡ್ಕ ಗುತ್ತದಾಗಲು ನಮ್ಮ ಪೋದು ಮೇರೆ ಜಯರಾಜ ಹೆಗ್ಡೆನ ತರಡ ಮಾತೆಲ್ಲ ಪೋದು ಕೇನ್ಯದಾಗ ಆಗಲ್ಲ ಸೀದೊಡ್ ಸೀದ ಕೊರಿಯರ್ ಖಾಲಿ ಜಾಗ ಕೊರ್ನೆತ್ತು ಐತ ಅಭಿವೃದ್ಧಿಗಾದ ಇನಿಕ್ಲ ದ್ವಾರ ಅವು ಒಂದು ದ್ವಾರ ಕೊರ್ದು ಬೊಕ್ಕ ಇಂಚಿನ ಬೋಡ ಕೂಡ ಪತ್ತೆರೆಗೆ ಉಂತೆರೆಗೆ ಒಂಜಿ ಜಾಗದ ಅವಕಾಶ ಬತ್ತಂಡು ಆ ಅವಕಾಶಗಳ ಆಗಲ ವೆನೆ ಕೊರಪನ್ಪಿನ ಒಂಜಿ ಒಂದು ಪಂಡೇರು ಕೊರಿಯರು ನಮ್ಮ ಅವೇನು ಮಲ್ದಂಡು ಅಂಚಾದ ಇನಿಕ್ಲಾಗಲ್ಲ ಸಾಕಾರ ಉಂಡು. ಅಂಚಾದ ಈ ಏರು ಏರು ನೆಕ್ಕು ಒದಗದೇರ ಎಂಕಲ್ ದೈವಡ ಪ್ರಾರ್ಥನೆ ಮಲ್ಪನೀತೆ ಆಯೇ ಉಂಬೆ ಅನ್ಪಿನ ಪ್ರಶ್ನೆ ಆತು. ಏರೇರು ಒದಗದು ಸಾಕಾರ ಕೊರ್ದು ಭಕ್ತಿಡು ನಿಲ್ಪ ನೆಲೆ ಆತಾರ ಅಗಲೇನು ಪೂರ ಪೊರ್ಲುಡೆ ತೂವೋಡು ಪೊರ್ಲುಡೆ ಆಗಲಿ ಎಣ್ಣಿದನ ಮನೋಭಿಷ್ಟ ನೆರವೇರುಡು ಅನ್ಪಿನ ಒಂಜಿ ಆಶೆ.
ನಮ್ಮ ಪರ ಊರು ಉಳ್ಳೀರು ಮುಲ್ತ ಗ್ರಾಮ ನಮ್ಮ ಗ್ರಾಮದ ಸದ್ಭಕ್ತಿಯ ಪರ ಉಳ್ಳೀರು ದುಂಬದ ದಿನ ಈ ದೈವಸ್ಥಾನದ ಓಂಡ ಅಭಿವೃದ್ಧಿ ಕಾರ್ಯಯೋಜನೆ ಮಲ್ಪನ ವಿಚಾರ ಉಳ್ಳಾರ.
ಅನ್ಕ ಅನ್ನಗ ನಮ್ಮ ಗ್ರಾಮದ ಪರವೂರುಡಿತ್ತಿನಾಗ ನನ್ನ ಮಸ್ತೋ ಸಹಕಾರ ಉಂಟು. ಐಟ್ಲ ಮುಖ್ಯತ ಮೂಲತಃ ನಮ್ಮ ಕರುಣಾಕರ್ ಶೆಟ್ಟಿ ದಾಯಗ ನಡಿದಾರೆ ಬಡಗ್ಬೆಟ್ಟು ಮೇಲ್ಮನೆ ಕರುಣಾಕರ್ ಶೆಟ್ಟಿ ಅಂತ ಪಣ್ಣ ಕಿನ್ಯ ಪ್ರಾಯೋಡೆ ಯಾರು ಸ್ವಂತ ಉದ್ಯೋಗ ಪತ್ತೊಂದು ಐಟು ವೃದ್ಧಿ ಆತೇರು. ವೃದ್ಧಿ ಆಂಡಲ ನಮ್ಮ ದೈವ ದೇವರ ನೆನವರಿಕೆ 24 24x7 ಅಂದ್ 24 ಗಂಟೆಲ್ಲ ಆಯ್ತಾ ಒಂಜಿ ನೆನವರಿಕೆ ದೀವೊಂದು ಒವ್ವೇ ಕೆಲಸ ಆಂಡಲ ಯಾನ್ ಎನ್ನಡ ಕೈಟಿತ್ತಿನ ಅದು ಸಾಧ್ಯತಿನ ಅದು ಕೊರ್ಪೆನ್ ಬಾಯ್ಡ್ ಪಂಡಂಡ್ಲ ಐಕ್ 10 ಪಟ್ಟು ನಮ್ಮ 7 ದಿನ 10 ಪಟ್ಟು ಕೊರ್ತಿನ ಅಂಚಿನ ದಾತೆ ಇನಿಕ್ಲ ಕೊರ್ಪೆನ್ ಪಿನ ದಾತೆ ಕೊರ್ನೆ ದಾತೆಲತ್ತು ಕೊರ್ಪೆನ್ ಪಿನ ದಾತೆ ಅಂಚನೆ ನೆಕ್ ನಮ್ಮ ಪರ ಊರುಗಳು ಮತ್ತು ಇತ್ತಿನಗಳು ಒಂತಂತೆ ಎಣ್ಣೆ ದಿನಗಳು ಪರ ಏರ್ಲ ಇನಿ ಮುಟ್ಟಲ್ಲ ಇನ್ಕಾರ ಮಲ್ದಿನಗಳು ಏರ್ಲ ಇಜ್ಜಿ ಕೊರ್ಪ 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 ನಿಗಲು ದುಂಪೋಲೆ ಅಂದ್ ಕೊರ್ತೇರು ಮಾತೆಲ್ಲ ಕೊರ್ತೇರು ಕೊರೊಂದಲ ಉಲ್ಲೇರು. ಐಗೋಸ್ಕರವಾದ ಅಗಲ ಮಿತ್ತ ಎಂಕ್ಲು ಎರೆಲ್ಲ ನೆತ್ತ ವಿಷಯಡು ಎಂಕಲೆ ಮನಸ್ತಾಪ ಆಪಿನಲಕ ಏರ್ಲ ನಡತೊಂದಿಲ್ಲ ಇಜ್ಜಿ ನಡಪನಗಲ ಇಜ್ಜಿ ನಮ್ಮ ಗ್ರಾಮ.
ಕಾಂಡೇಡು ಓಪುರ ಕಾರ್ಯ ಬಗ್ಗೆ ನಡತ
ಇನಿ ಕಾಂಡೇಡು ಪ್ರಥಮಡು ನಮ್ಮ ಒಂಜಿ ಮುಲ್ಪಂಜಿ ನಾಗತನು ಇತ್ತಂಡು ದಾಂಗನ ಈ ಜಾಗ ಸಂಬಂಧ ಬಿಡ ಅಂದ ಅಂದ ನಾಗತನು ಅವೇನು ಪಾಡ್ಪಂಡು ಆರು ಒಂಜಿ 7:30 7:45 ಗಂಟೆಗೆ ಪ್ರಸಾದ ಕೊರಿಯರು. ಅದಾಗನೇ ನಮ್ಮ ಹೆರ್ಗದ ತಂತಿಲ್ ಪ್ರತಿಷ್ಠಾಪನೆ ಮಲ್ತಿನ ಕಲಶಾಭಿಷೇಕ ಮಲ್ತಿನ ಅಂದ ಆರ್ನ ಮಗೆ ಹೆರ್ಗದ ರಾಘವೇಂದ್ರ ತಂತಿಲ್ ಅಂದ ಆರು ಒದಗಿಯರು. ಆರು ಒದಗದು ಮಾತ ಒಂಜಿ ಕಲಶಾಭಿಷೇಕದ ನವಕ ಪ್ರಧಾನ ಕಲಶಾಭಿಷೇಕದ ಪೂಜೆ ಮಲ್ತಂದು ಹೋಮ ಮಲ್ತದು ಐತ ಮುಖೇನ ಒಂದೇನು ಸ್ಥಳ ವೃದ್ಧಿ ಶುದ್ಧಿ ಮಲ್ತು ಗುಂಡ ಶುದ್ಧಿ ಮಲ್ತದು ನಂಗೆ ಮಾತೆರೆಗಳ ಮಂಗಳ ಕಾರ್ಯ ಮಾತೆರೆಗಳ ಪ್ರಸಾದ ಪಟ್ಟಿಯರು. ಆ ಪ್ರಸಾದದ ಮುಖೇನ ನಮ್ಮ ಒಂದೇನು ಮಾತ ಸ್ಟಾರ್ಟ್ ಮಾಡ್ತಾ ಸ್ಟಾರ್ಟ್ ಮಾಡ್ತೀವಿ. ಮಧ್ಯಾಹ್ನ ಗೊಂಜಿ ಮಹಾಪೂಜೆ ಹಿಡ್ದು ಒಂಜಿ ದರ್ಶನ ಇತ್ತಂಡೆ. ಆ ದರ್ಶನದ ಮುಖೇನ ಅಂದೆ ಕಂಬೇರನ ದರ್ಶನ ಇತ್ತು. ಹಾಂ, ಅನುಗ್ರಹ ಪ್ರಸಾದ. ಆ ಕಂಬೇರನ ದರ್ಶನ ಪತ್ತೊಂದು ಸ್ಥಳ ಶುದ್ಧಿದ ಪ್ರಸಾದ ದೈವ ದೀವೊಂದು ನಮ್ಮ ಮತ್ತದು ಮುಲ್ಪ ಮಧ್ಯೋಡು ನಮ್ಮ ಒಂಜಿ ಮುಲ್ಪ ಕಂಬ ಏರವರೇ ಉಂಡು. ಕಂಬ ಈಗ ಒಂದು ಮೂರ್ತ ತೂತನ ಕಾಂಡೆ ಒರಂಬ ಪತ್ತೆ ಗಜ ಕಂಬ ಅವೇನು ಒರಂಬ ಪತ್ತೇಕೆ ನಮ್ಮ ಮಾತೆಲ್ಲ ಪತ್ತೆರೆ ಗ್ರಾಮದಗಳು ಮಾತ ಸೇರ್ದು ಪೇರು ನೀರು ಬುಡ್ದು ಐಕ್ ಪಂಚಲೋಹ ಮಾತ ಪಾಡ್ದು ಒಂಜಿ ಪೊರ್ಲುಡೆ ಗಜಕಂಬ ಸ್ಥಾಪನೆ ಮಲ್ತ. ಆ ಸ್ಥಾಪನೆ ಮಲ್ತಂದು ಈ ನರ್ತನದ ಸೇವೆ ಮಲ್ತಂದು ನಮ್ಮ ಅನ್ನ ನೈವೇದ್ಯದ ಒಂಜಿ ಪಲ್ಲ ಅಂದ ಪಲ್ಲ ಪೂಜೆದ ಸೇವೆ ಮಲ್ತಂದು ಜನಕಲಿಗೆ ಪಲ್ಲ ಪೂಜೆನ ಮಲ್ತದ್ದು ಆಗಲೇ ಜನಕಲಿಗೆ ಕೊರ್ಪಿನ ವ್ಯವಸ್ಥೆ ಮಲ್ತ. ಅವಲ ಪೊರ್ಲುಡೆ ಮಧ್ಯಾಹ್ನ ಭಾರಿ ಜನ ಬರ್ತದೆ. ನಮ್ಮ ಎಣ್ಣದಿನ ಜನ ಹೆಚ್ಚಿಗೆ ಅಂದ ದಿಂಜಲಾದ ಪೋಯರು ಆಮೇಲೆ ದಾಲ ಹೆಚ್ಚು ಕಡಿಮೆ ದಾಲ ಆತಜಿ ಪೊರ್ಲುಡೆ ಆಗಲ್ಲ ಅನುಗ್ರಹ ಮಾತೆಲ್ಲ ಸಂತೃಪ್ತಿ ಪೋತೇರು. ಅಂಚಾದ ಊರೆಲ್ಲ ಚಿತ್ತ ಆಗಲ್ಲನೇ ನಮ್ಮ ಅಂದ ನಮ್ಮ ನಮ್ಮ ಅಂದ ನಮ್ಮ ಮನುಷ್ಯ ಮಾತ್ರ. ಓ ಸಾಧಾರಣ ನನ್ನ ಈತೆ ಇನ್ನೀತೆ ರಾತ್ರಿ ಈತೆ ಬಬ್ಬಿನ ಒಂಜಿ 10 ಗಂಟೆಗೆ ಶುರುವಾಣದಂಡ ಪುಲ್ಲೆರ ಕಾಂಡೆ 4 ಗಂಟೆ 5 ಗಂಟೆ ಮುಟ್ಟ ಮುಲ್ಪನೆ ಇಪ್ಪುಂಡು. 5 ಗಂಟೆ ಹಿಡಿದು ಬೊಕ್ಕ ಪೇರ್ ಪರ್ರೆ ಪೋಪೆರ ರಡ್ಡು ಗುತ್ತದ ಇಲ್ಲಾಗಿ ಪೇರ್ ಪರ್ದು ಕುಡ ಬತ್ತದು ಕೂಡ ಮುಲ್ಪ ಪಿರಿವಿನ ಆಪುಂಡು. ಮಾತ ದಾನ ಎರನಾಳ ಪರಕೆ ಅವು ಒಂದು ಕೇನ್ನ ಗಿನ್ನ ದಾನ ಇತ್ತಿನ ದಂಡ ಅವೇನು ಮಾತ ನಿರ್ಣಯ ಪ್ರಕಾರ ಮಾತ ಕೇಂದು ಅವೇನು ಪುರ ಆ ತುಲನೆ ಮಾತ ಆಯಿ ಬಕ್ಕ ಅಗಲ ಪೊಂದು ಪಿರಿವೇರು ಪಿರಿದ ಆಯ್ನ ಬಕ್ಕ ಕೂಡ ರಡ್ಡು ಬೂತದ ಅವ್ರ ಜುಮಾದಿ ಬಕ್ಕ ಜುಮಾದಿ ಬಕ್ ಅಂದ್ ಜುಮಾದಿ ಜುಮಾದಿ ಬಂಟೆ ಐಡ್ದ ಬಕ್ಕ ಜೋಡುಗುಳಿಗೆ ಐಡ್ದ ಬಕ್ಕ ನೀಚಲ ಅಂದ್ ಅಂದ್ ಲಾಸ್ಟ್ ಕಾರ್ಯಭಾಗ ಮುಗಿಯುಂಡು. ಕೂಡ ಒಂದೇನು ಪೂರ ಉಲಾಯ್ ಪೋಡುತ್ತೆ ನಮ್ಮ ಅಂದ್ ಎಲ್ಲ ಬೈಯಾಗ ಸಾಧಾರಣ ಆಜ ಆಜಾರ 7 ಗಂಟೆ ದುಂಬು ಉಲಾಯ್ ಪೋದು ಸ್ಥಾಪನೆ ಮಲ್ತದ್ದು ಭಂಡಾರ ಸ್ಥಾಪನೆ ಮಲ್ತಾ ಇವಾಗ ಆಗಪ್ಪನು ಐಡ್ದ ಬಕ್ಕ ಓಕುಳಿ ಸೋಮವಾರದ ಬೈಯಾಗ ತಂಬಿಲದ ಸೇವೆ.
ಮಾರಿ ಪೂಜೆ ಲಾಪಿನ ಸೇವೆ ಉಂಡೆ ಗ್ರಾಮಡು.
ಮಾರಿ ಪೂಜೆ ಇಜ್ಜಿ, ಮಾರಿ ಪೂಜೆ ನನಗೆ ಒಂಜಿ ಅಂದ ಅಂದ ಬೈದೆಲ್ಲನೇ ಕಪ್ಪನ ಅಂದ.
ಸುಮಾರು ಈ ಬಬ್ಬುಸ್ವಾಮಿ ದೇವಸ್ಥಾನದ ಬಗ್ಗೆ ಸುಮಾರು ಇತಿಹಾಸ ಕಲೆಕಾರ್ನಿಕ ಎತ್ತ ಬಗ್ಗೆ ತೆರೆಪುರಿ ಆಡಳಿತ ಮುಖ್ಯಸ್ಥರಂತೆ ಅರುಣ್ ಹೆಗ್ಡೆರೆಗ್ NAMMA UDUPI TVದ ಪರವಾದ ಪೂರಗನ ಪರವಾದ ಮೋಕೆಡು ಸೊಲ್ಮೆ ಸಂದನುಲ್ಲೆ.